ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಪೃಥ್ವಿನಾಯಕ್. ಸ್ನೇಹಿತರೆ, ನೀವು ನೋಡ್ತಾ ಇರುವುದು ಮೇ ಇಪ್ಪತ್ತ್ಮೂರು ಗುರುವಾರದಂದು ಬೆಳಗ್ಗೆ ಆರು ಹತ್ತಕ್ಕೆ ಜಲ್ಲಿ ಬಂದಿದೆ, ನೋಡ್ತಾ ಇರಬಹುದು. ಸ್ನೇಹಿತರೆ, ನಿಮಗೆ ಗೊತ್ತಿರೋ ಹಾಗೆ ಬುಧವಾರ ರಾತ್ರಿ ಎಲ್ಲ ಮಳೆ. ಸೊ ಲಾಸ್ಟ್ ಒಂದು ಬ್ಲಾಗ್ನಲ್ಲಿ ನೋಡಿರ್ಬೋದು. ಸ್ನೇಹಿತರೆ, ಇವತ್ತು ಗುರುವಾರ ಬುದ್ಧ ಪೂರ್ಣಿಮೆ, ತುಂಬಾನೇ ಒಳ್ಳೆ ದಿನ ಅಂತಲೇ ಹೇಳ್ಬೋದು. ಸೊ ಇವತ್ತು ಕಬ್ಬಣ ಕಟ್ಟೋರು ಕೂಡ ಬರ್ತಾರೆ. ಸೊ ಅವರು ಕೂಡ ಬರ್ತೀನಿ ಅಂತ ಹೇಳಿದರು. ಮತ್ತು ಅಲ್ಲಿ ಪಿಲ್ಲರ್ ಬಾಕ್ಸ್ಗಳಿಗೆ ಕಬ್ಬಣ ಎಲ್ಲ ಪಿಲ್ಲರ್ ಎಲ್ಲ ಮಾಡಬೇಕಲ್ಲ, ಸೊ ಬರ್ತಾರೆ. ಮತ್ತು ನಿಮಗೆ ಗೊತ್ತಿರೋ ಹಾಗೆ ಸಂಪ್ ಕೂಡ ಕಟ್ಟಡ ಆಗಿದೆ. ಸೊ ಗಿಲವು ಕೂಡ ಆಗಬೇಕು. ಸೊ ಬೆಳಗ್ಗೆ ಜಲ್ಲಿ ಬಂತು, ನೋಡ್ತಾ ಇರಬಹುದು. ಸೊ ಸ್ನೇಹಿತರೆ, ಏಳು ಗಂಟೆಗೇ ಬಂದರು. ಸೊ ಪಿಲ್ಲರ್ ಬಾಕ್ಸ್ ಅದು ಅದು ಕಟ್ಟೋದಿಕ್ಕೆ ಅಂತ. ಸ್ನೇಹಿತರೊಬ್ಬರು ಕಮೆಂಟ್ ಮಾಡಿದರು. ಸೊ ಲಾಸ್ಟ್ ಒಂದು ಬ್ಲಾಗ್ನಲ್ಲಿ ಲಾಸ್ಟ್ ಒಂದು ಕ್ಲಿಪ್ ಹಾಕಿದ್ದೆ. ಸೊ ರಾತ್ರಿ ಎರಡು ಗಂಟೆದು. ಸೊ ಏನಕ್ಕೆ ಎರಡು ಗಂಟೆಗೆ ಎದ್ದು ಬಂದಿದ್ರಿ ಅಂತ ಒಬ್ಬರು ಕಮೆಂಟ್ ಮಾಡಿದರು. ಸೊ ಆಚೆಲ್ಲ ಕಬ್ಬಣ ಇತ್ತು, ಮಳೆ ಕೂಡ ತುಂಬಾ ಬರ್ತಾ ಇತ್ತು. ಸೊ ಒಂದು ಹತ್ತು ನಿಮಿಷ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ವಿ. ಸೊ ಕಬ್ಬಣ ಕೂಡ ಯಾರಾದರೂ ಎತ್ಕೊಂಡು ಹೋಗ್ಬಿಡ್ತಾರೆ ಅಂತ. ಸೊ ಅದಕ್ಕೇ ಬಂದಿದ್ದು. ಸೊ ಒಬ್ಬರು ಕಮೆಂಟ್ ಮಾಡಿದರು. ಸೊ ಕ್ಲಿಯರ್ ಆಯಿತು ಅಂತ ಅಂದ್ಕೊಳ್ತೀನಿ. ಸ್ನೇಹಿತರೆ, ನಮ್ಮ ಅಪ್ಪ ಅಮ್ಮ ಬೆಳಗ್ಗೆನೆ ನಮ್ಮ ಗ್ರಾಮ ದೇವತೆಯಾದ ಅಂಚದಮ್ಮನ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದರು. ಮತ್ತು ಕೆಲಸದವ್ರು ಕೂಡ ಬಂದರು. ಸೊ ಕಟ್ಟಡ ಅದು ಸಂಪಿಂದೆಲ್ಲ ಮಾಡೋದಕ್ಕೆ ಅಂತ. ಸೊ ಲಾಸ್ಟ್ ಒಂದು ಪಾಪ್ಯುಲರ್ ಬ್ಲಾಗ್ನ ನೀವು ನೋಡಿರ್ಬೋದು. ಸೊ bhoo varaha swamy ಹೋಗಿದ್ವಿ ಅಂತ. ಸೊ ನಾನು ನಿಮಗೆ ಅಲ್ಲಿ ಪ್ರತಿಯೊಂದು ಡೀಟೇಲ್ಸನ್ನು ಹೇಳಿದ್ದೀನಿ. ಸೊ ನಮ್ಮ ಚಾನಲ್ ವಿಸಿಟ್ ಮಾಡಿ ನೋಡಿ. ಸೊ ಆ ಒಂದು ಇಟ್ಟಿಗೆನ ನಾವು ತಂದಿದ್ವಲ್ಲ, ಸೊ ಸಂಪಿಗೆ ಈಶಾನ್ಯ ಮೂಲೆಯಲ್ಲಿ ನೋಡ್ತಾ ಇರ್ಬೋದು. ಸೊ ಕೆಳಗಡೆಯಿಂದ ಹನ್ನೆರಡನೇ ಒಂದು ಹಂತ ಇರುತ್ತಲ್ಲ, ಸೊ ಅದು ಕಟ್ಕೊಂಡು ಬಂದಿದ್ರಲ್ಲ ಇಟ್ಟಿಗೆ. ಸೊ ಹನ್ನೆರಡನೇ ಹಂತದಲ್ಲಿ ನಾವು ಅದನ್ನು ಇಟ್ಟು ಪೂಜೆಯನ್ನು ಮಾಡ್ತಾ ಇದ್ದಾರೆ ನಮ್ಮ ಡ್ಯಾಡಿ, ನೋಡ್ತಾ ಇರ್ಬೋದು. ಮತ್ತು ಉತ್ತರ ದಿಕ್ಕಿಗೆ ಇಟ್ಟಿಗೆಯನ್ನು ಇಟ್ಟಿದ್ದೀವಿ ಸ್ನೇಹಿತರೆ. ಇನ್ನೊಬ್ಬರು ಕಮೆಂಟ್ ಮಾಡಿದರು, ಸೊ ಇಪ್ಪತ್ತು ಮೂವತ್ತು ಸೈಟ್ಗೆ ಕರೆಕ್ಟಾಗಿ ಮನೆ ಕಟ್ಟೋದಕ್ಕೆ ಎಷ್ಟು ಇಟ್ಟಿಗೆ ಬೇಕಾಗುತ್ತೆ ಅಂತ. ಸೊ ಸಂಪು ಮತ್ತು ಕಾಂಪೌಂಡ್ ಆಗಿರ್ಬೋದು, ಸೊ ಮನೆ ಎಲ್ಲ ಸೇರಿ ಒಂದು ಹತ್ತು ಸಾವಿರ ಇಟ್ಟಿಗೆ, ಅಂದರೆ ಗ್ರೌಂಡ್ ಫ್ಲೋರ್ಗೆ ಹತ್ತು ಸಾವಿರ ಇಟ್ಟಿಗೆ ಬೇಕಾಗುತ್ತೆ. ಸೊ ಸ್ನೇಹಿತರೆ, ಹೇಳಿದ್ನಲ್ಲ ನಮ್ಮ ಅಪ್ಪ ಅಮ್ಮನ ಬೆಳಗ್ಗೆನೆ ಗ್ರಾಮ ದೇವತೆ ಆದ ಅಂಚದಮ್ಮನ ದೇವಸ್ಥಾನಕ್ಕೆ ಹೋಗಿದ್ರು ಅಂತ. ಸೊ ಅಲ್ಲಿ ದೇವಸ್ಥಾನದಿಂದ ಒಂದು ಕಾಯಿನನ್ನು ತಂದಿದ್ರು. ಸೊ ಅದನ್ನು ಅಲ್ಲಿ ನೋಡ್ತಾ ಇರ್ಬೋದು, ಇಟ್ಟಿಗೆ ಮೇಲೆ ಇಟ್ಟಿದ್ದಾರೆ. ಸೊ ಅದು ಅಲ್ಲೇ ಸೊ ಪರ್ಮನೆಂಟಾಗಿ ಅಲ್ಲೇ ಇರುತ್ತೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ವಾತಾವರಣ ಕೂಡ ನೋಡ್ತಾ ಇರ್ಬೋದು. ಸೊ ಮಳೆ ಇತ್ತು, ಇವತ್ತೇನೋ ಬಿಸಿಲು ಬಂದಿದೆ ಅಂತಲೇ ಹೇಳ್ಬೋದು, ನೋಡ್ತಾ ಇರ್ಬೋದು. ಸೊ ಇನ್ನು ಆ ಕಡೆ ಹೋದರೆ ಸೊ ಕಬ್ಬಣದ ಕೆಲಸದವರು ಕೂಡ ಮಾಡ್ತಾ ಇದ್ದಾರೆ. ಸೊ ಮಳೆ ಬಂದರೆ ತೊಂದರೆನೇ ಅಲ್ವಾ, ಸೊ ಸ್ವಲ್ಪ ತೊಂದರೆ ಆಗುತ್ತೆ. ಸೊ ಅಲ್ಲಿ ಕಟ್ತಾ ಇರೋರಿಗೆಲ್ಲ ಸೊ ಭಯ ಇದೆ.
ತಕೊಳ್ಳಿ ಮಮ್ಮಿ, ಇಟ್ಟೆ ಉಟ್ಬಿಟ್ಟು ಹೋಗಿದ್ದೀನಿ.
ಸ್ನೇಹಿತರೆ, ನಮ್ಮ ಡ್ಯಾಡಿ ನನ್ನ ತಮ್ಮಂದಿರ ಕೈಯಲ್ಲಿ ಇಟ್ಟಿಗೆಯನ್ನು ತಗೊಬರ್ಸ್ತಿದ್ದಾರೆ, ನೋಡ್ತಾ ಇರ್ಬೋದು. ಅವರು ಅವಳಿ ಜವಳಿ ಅಂತ ಒಂದು ಲಾಸ್ಟ್ ನಂದು ವ್ಲಾಗ್ನಲ್ಲಿ ಹೇಳಿದ್ದೆ, ರಕ್ಷಿತ್ ರಂಜಿತ್ ಅಂತ. ಸೊ ಅದು ವೈರಲ್ ಆಗಲಿಲ್ಲ ವಿಡಿಯೋ. ಒಂದು ಮೆಮೊರಿ ಅಂತ ಇಟ್ಟಿಗೆನ ಸಂಪಿಗೆ ಅವ್ರ ಕೈಲಿ ಇಡಿಸ್ತಿದ್ದಾರೆ, ನೋಡ್ತಾ ಇರ್ಬೋದು.
ನೀ ಮಡ್ಗಪ್ಪ.
ಸೋಮವಾರದಿಂದ ಬಂದ್ಬಿಡ್ರಿ, ಬರ್ಬೇಡಿ.
ಹಾಂ ಹಾಂ ಮಡ್ಗಪ್ಪ. ಹ್ಞೂ, ಬಾರಿ ಕಡೆ.
ಸ್ನೇಹಿತರೆ, ಇಲ್ಲಿ ಹೋಗ್ತಾ ಇದ್ದಾನಲ್ಲ, ಸೊ ಅವನೇ ಸ್ನೇಹಿತರೆ ರಂಜಿತ್ ಅಂತ. ಸೊ ಅವನು ತುಂಬ ತುಂಟ ಸ್ನೇಹಿತರೆ.
ಹಾಕಿ ಅಲ್ಲಿ ಕಾರ್ನ ಇಟ್ಕೊನ. ಹೋಗಿ ಸರ್ ನೀವು.
ಸ್ನೇಹಿತರೆ, ನೋಡ್ತಾ ಇರ್ಬೋದು. ಸೊ ಸಂಪು ಕಟ್ಟಡ ಆಯಿತು. ಸೊ ಆಳ ಬಂದ್ಬಿಟ್ಟು ಆರು ಅಡಿ ಇದೆ, ಸೊ ಅಗಲ ಬಂದ್ಬಿಟ್ಟು ನಾಲ್ಕು ಅಡಿ ಇದೆ ಸ್ನೇಹಿತರೆ. ಸ್ನೇಹಿತರೆ, ಗುರುವಾರ ಒಳ್ಳೆ ದಿನ ಅಲ್ವಾ. ಸೊ ಸ್ನೇಹಿತರೆ, ನೋಡ್ತಾ ಇರೋದು ಪಿಲ್ಲರ್ ಕೂಡ ಫ್ರಂಟ್ ಪಿಲ್ಲರನ್ನು ನಿಲ್ಲಿಸ್ತಾ ಇದ್ದಾರೆ. ಸೊ ಒಟ್ಟು ಪಿಲ್ಲರ್ಗಳು ಅಂದರೆ ಒಂಬತ್ತು ಪಿಲ್ಲರ್ ಬರುತ್ತೆ ಸ್ನೇಹಿತರೆ. ಸ್ನೇಹಿತರೊಬ್ಬರು ಕಮೆಂಟ್ ಮಾಡಿದರು, ಸಣ್ಣಗೌಡರು ಕೆಲಸ ತುಂಬ ಜೋರು ಅಂತ. ಸೊ ಮೇಸ್ತ್ರಿ ಅಂದಮೇಲೆ ಎಲ್ಲ ಕೆಲಸ ಮಾಡಲೇಬೇಕಲ್ವಾ.
ಹಾಂ, ಈ ಕಡೆ ಪೊಸಿಷನ್.
ಸ್ನೇಹಿತರೆ, ಇವಾಗ ನೋಡ್ತಾ ಇರ್ಬೋದು. ಸೊ ಇನ್ನೊಂದು ಪಿಲ್ಲರ್ಗೆ, ಸೊ ಲಾಸ್ಟ್ನಲ್ಲಿ ಒಂದು ಪಿಲ್ಲರ್ ಬರುತ್ತಲ್ಲ, ಸೊ ಅಲ್ಲಿಗೆ ಕೆಳಗಡೆ ಕಾಂಕ್ರೀಟ್ನ ಹಾಕೋತಾ ಇದ್ದಾರೆ, ನೋಡ್ತಾ ಇರ್ಬೋದು. ಸ್ನೇಹಿತರೆ, ನಾವು ಭೂವರ ಸ್ವಾಮಿಗೆ ಹೋಗಿ ಬಂದ ಆರು ತಿಂಗಳಿಗೇನೆ ನಮಗೆ ರಿಸಲ್ಟ್ ಗೊತ್ತಾಗ್ತಾ ಇದೆ, ನೋಡ್ತಾ ಇರ್ಬೋದು. ನೀವು ಕೂಡ ಏನಾದರೂ ಮನೆ ಕಟ್ಟೋ ಒಂದು ಪ್ಲ್ಯಾನಿಂಗ್ ಏನಾದರೂ ಇತ್ತು ಅಂತ ಹೇಳಿದ್ರೆ, ಸೊ ಅಲ್ಲಿಗೆ ಒಂದ್ಸಲಿ ಭೇಟಿ ಕೊಟ್ಟು ಬನ್ನಿ. ಸೊ ನಿಮಗೆ ಕೂಡ ರಿಸಲ್ಟ್ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು.
ವಾ, ನಾನು ಮಾಡ್ತಾನೆ. ಸಂಪಲ ಅದನ್ನ ಪಿಲ್ಲರ್ದ ಏನೋ ಕಾಂಕ್ರೀಟ್ ಅದನ್ನ.
ಸ್ನೇಹಿತರೆ, ನೀವು ಇವಾಗ ನೋಡ್ತಾ ಇರುವಂಥದ್ದು ಮೇ ಇಪ್ಪತ್ನಾಲ್ಕು ಶುಕ್ರವಾರದ ಒಂದು vlog. ಸೊ ನೋಡ್ತಾ ಇರ್ಬೋದು, ಇವತ್ತು ಕೂಡ ಬೆಳಗ್ಗೆ ಕೆಲಸಗಾರರು ಬಂದಿದ್ದಾರೆ, ಮೇಸ್ತ್ರಿ ಮತ್ತೆ ನೋಡ್ತಾ ಇರ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ಉಳ್ಕೊಂಡಿತ್ತಲ್ಲ ಪಿಲ್ಲರ್ ಬಾಕ್ಸ್ಗಳು ಕೆಳಗಡೆ, ಸೊ ಅದನ್ನೆಲ್ಲ ಫಿಲ್ ಮಾಡ್ತಾರೆ. ಆ ಪಿಲ್ಲರ್ಗಳನ್ನ ಹಾಕ್ಬಿಟ್ಟು ಮತ್ತೆ ಇನ್ನೆರಡು ಪಿಲ್ಲರ್ಗಳನ್ನ ಉಳಿಸ್ಕೋತಾರೆ. ಸೊ ಟೇರ್ ಕೇಸ್ಗೆ ಅದು ಬರುತ್ತಂತೆ. ಮತ್ತು ಸ್ನೇಹಿತರೆ, ಶುಕ್ರವಾರ ಅಲ್ವೇ ಇವತ್ತು, ಸೊ ಒಳ್ಳೆ ದಿನ ಅಂತಲೇ ಹೇಳ್ಬೋದು.
ಯಾರು ಕೊಟ್ಟರು? ನೀ? ಹಾ ಹಾ, ಅಂದ್ರ ಡೈಲಾಗ್ ಚೆನ್ನಾಗಿ ಹೊಡಿತೀಯ ಅದಕ್ಕೆ.
ಸೊ ವಾತಾವರಣ ಕೂಡ ಸ್ವಲ್ಪ ಮಳೆ ಬರೋ ಥರ ಇತ್ತು. ಸೊ ಸಿಮೆಂಟ್ಗಳು ಆಚೆ ಇತ್ತಲ್ಲ, ಸೊ ಒಂದು ಲಾಸ್ಟ್ ಒಂದು ಕ್ಲಿಪ್ಪನ್ನ ನೀವು ನೋಡಿರ್ಬೋದು. ಸೊ ಆಟೋದಲ್ಲಿ ಸಿಮೆಂಟ್ ಹೊಸದೆಲ್ಲ ಬಂತು. ಸೊ ಅದನ್ನು ಒಳಗಡೆ ತೊಗೊಂಡು ಟಾರ್ಪಲಿಂದ ಸೇಫ್ಟಿ ಮಾಡ್ಕೋತಾ ಇದೀವಿ, ಸೊ ಮಳೆ ನೀರೆಲ್ಲ ಬರಬಾರ್ದು ಅಂತ. ಸ್ನೇಹಿತರೆ, ಪೂರ್ತಿ ಮನೆಗೆ ನಾವು ಬಳಸ್ತಿರೋದು ಅಲ್ಟ್ರಾಟೆಕ್ ಸಿಮೆಂಟ್. ಸ್ನೇಹಿತರೆ, ನೋಡ್ತಾ ಇರ್ಬೋದು. ಸೊ ನಮ್ಮ ಡ್ಯಾಡಿ ಕೂಡ ಕೆಲಸದವ್ರ ಜೊತೆ ಸೇರಿಕೊಂಡು ಸಣ್ಣ ಪುಟ್ಟ ಹೆಲ್ಪ್ಗಳು ಕೂಡ ಮಾಡ್ತಾರೆ.
ಇಸ್ಕೊ ಬೈಲಿ ಇವತ್ತೇನು.
ಅಪ್ಪನ್ ಕಾರ್ ಯಾಕೆ ಬಂದಿಲ್ಲ ಅಲ್ಲಿಂದ ಬಸ್ ಸ್ಟ್ಯಾಂಡು? ಅದು ಬೇಡ, ಆಫ್ ಮಾಡು.
ನೀರ್ ಯಾವಾಗ ತೊಳೆರಿ.
ಸ್ನೇಹಿತರೆ, ನೋಡ್ತಾ ಇರ್ಬೋದು ಇವಾಗ. ಸೊ ಸಂಪಿನ ಸುತ್ತ ಗಿಲವು ಮಾಡ್ಕೊಂಡು ಬರ್ತಾ ಇದ್ದಾರೆ.
ಓಡು ಅಂದ್ರೆ ಏನ್ ಮಾಡೋದು?
ಮಳೆಗಳೇ ಬಂದ್ಬಿಟ್ರೆ
ಈ ಮೊಬೈಲ್ ಯಾವತ್ತೂ ಸಿಗಲ್ಲ.
ಅದ್ ಲಿಕ್ವಿಡ್ ತಂದ್ರ
ಲಿಕ್ವಿಡ್ ತಂದು ಬೆಳಗ್ಗೆಯಿಂದ ಹಾಕಿಲ್ಲ ನೀವು.
ಇಷ್ಟೇ ಅಂಡು ನೀ ಸಂಸ್ಥೆ ಅಂದ್ರೆ
ಹೆಚ್ಚಾಗಿ
ಅವನ ಬೇಕಾರೆ.
ಸಿಗಲ್ಲ.
ಹಾಕು ಅನ್ನು ಹುಸಿ ಲಿಕ್ವಿಡ್.
ಕಟ್ ಮಾಡಿ.
ಯಾಕಪ್ಪ?
ನಾನು ವಿಡಿಯೋ ಮಾಡ್ಬೇಕು.
ಹ್ಞೂ ಸರಿ ಬಿಡು, ಮಡಗ್ತೀನಿ.
ಕಟ್ ಮಾಡಿದ್ರೆ ಆ ಥರ ಅಂದ್ರೆ ಕಟ್ಟೆ ಮಾಡಿಲ್ಲ.
ಆ
ಕಟ್ ಮಾಡಿ
ಆ
ಕಟ್ ಮಾಡಿ ಕಟ್ ಮಾಡಿ.
ಹೇಳು.
ಸ್ನೇಹಿತರೆ, ನೀವು ಇವಾಗ ನೋಡ್ತಿರುವಂಥ ಕ್ಲಿಪ್ಪು ಬುಧವಾರ ಸಂಜೆ ಮಳೆ ಬಂತಲ್ಲ, ಸೊ ಅದು ಲಾಸ್ಟ್ ಒಂದು ವ್ಲಾಗ್ನಲ್ಲಿ ಈ ಒಂದು ಕ್ಲಿಪ್ಪನ್ನ ನಾನು ಮಿಸ್ ಮಾಡಿದ್ದೆ. ಸೊ ನೋಡ್ತಾ ಇರ್ಬೋದು ಎಷ್ಟು ಭಯಂಕರವಾದ ಮಳೆ ಬರ್ತಾ ಇದೆ ಅಂತ. ನಾನು ಮತ್ತು ನಮ್ಮ ಡ್ಯಾಡಿ ಸಿಮೆಂಟ್ಗೆಲ್ಲ ನೋಡ್ತಾ ಇರ್ಬೋದು. ಸೊ ಫುಲ್ ಸೇಫ್ಟಿ ಮಾಡ್ತಾ ಇದ್ದೀವಿ, ಸೊ ಮಳೆ ನೀರೋದಕ್ಕೆ ಬರಬಾರ್ದು ಅಂತ. ಸ್ನೇಹಿತರೆ, ನೋಡಿದ್ರಲ್ಲ ಎರಡು ದಿನದ ಒಂದು vlog. ಸೊ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಇನ್ನೂರ ಮೂವತ್ತು ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಯಿತು. ಖುಷಿಯಿಂದ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.